ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಒಂದು ಪುಸ್ತಕದ ಪರಿಚಯನ ಮಾಡ್ತಾ ಇದ್ದೇನೆ. ಆ ಪುಸ್ತಕದ ಹೆಸರೇ ಸಾಲದಲ್ಲಿ ಸೋಲದಿರಿ ಎಂಬಂತ ಈ ಒಂದು ಪುಸ್ತಕ. ಸಾಲದಲ್ಲಿ ಸೋಲದಿರಿ ಎಂಬಂತ ಒಂದು ಪುಸ್ತಕವನ್ನ ಸಾವಣ್ಣ ಪ್ರಕಾಶನ ಪಬ್ಲಿಕೇಶನ್ ಹೊರತಂದಿದೆ. ಇದನ್ನ ಜಯದೇವ ಪ್ರಸಾದ್ ಮೊಳೆಯಾರ್ ಅವರು ಬರೆದಿದ್ದಾರೆ. ಸಾಲದಲ್ಲಿ ಸೋಲದಿರಿ ಅಂತ ಹೇಳಿ ಸಾಲವನ್ನು ಉಪಯೋಗಿಸಿ, ನಿಯಂತ್ರಿಸಿ ಮತ್ತು ನಿರ್ವಹಿಸಿ ಎಂಬ ಉಪಶೀರ್ಷಿಕೆಯನ್ನ ಹೊತ್ತಿದ್ದಾರೆ. ಸಾಲ ಎಂದಾಕ್ಷಣ ನಮಗೆ ಗೊತ್ತಿಲ್ಲದೇನೆ ಒಂದು ರೀತಿಯಾದಂತಹ ಭಯದ ವಾತಾವರಣ ಉದ್ಭವವಾಗುತ್ತೆ. ಸಾಲದಿಂದ ಹೊರಗೆ ಬರೋದು ಹೇಗೆ, ಸಾಲದಿಂದ ಹೊರಗೆ ಬರೋದಕ್ಕೆ ಯಾವ್ಯಾವ ವಿಧಾನಗಳನ್ನ ಪಾಲಿಸಬೇಕು, ಮತ್ತೆ ಎಷ್ಟು ಬೇಗ ನಾವು ಸಾಲವನ್ನ ತೀರಿಸಿದ್ರೆ ಸಾಲದ ಹೊರೆಯಿಂದ ಹೊರಗೆ ಬರ್ತೀವಿ, ಮತ್ತೆ ಅವಶ್ಯಕತೆಗಳು ಉದ್ಭವವಾದಾಗ ಹೇಗೆ ಸಾಲವನ್ನ ಪಡ್ಕೊಬೇಕು, ಮತ್ತೆ ಯಾವ್ಯಾವ ಬಗೆಯ ಸಾಲಗಳಿದೆ, ಆ ಸಾಲಗಳ ಮೂಲಕ ಅದರಲ್ಲಿರುವಂತಹ ಬಡ್ಡಿ ದರದ ಮೂಲಕ ನಾವು ಹೇಗೆ ಆ ಒಂದು ಸಾಲದಿಂದ ಉತ್ತಮವಾದಂತಹ ಆರ್ಥಿಕ ಸೌಲಭ್ಯವನ್ನು ಪಡ್ಕೊಬಹುದು, ಸಮಯಕ್ಕೆ ಅನುಗುಣವಾಗಿ ಸಿಗುವಂತ ಈ ಸಾಲವು ಹೇಗೆ ನಮ್ಮ ಜೀವನದಲ್ಲಿ ಅದು ಸಹಾಯಕಾರಿ ಆಗಲಿದೆ ಎನ್ನುವಂತ ವಿಚಾರಗಳನ್ನ ತಿಳಿಸುವಂತಹ ಒಂದು ಪುಸ್ತಕದ ಪೈಕಿಯಲ್ಲಿ ಒಂದು ಪುಸ್ತಕ ಒಂದು ಅಂತ ಹೇಳ್ಬೋದು. ಸಾಲಗಳು ಎಂದಾಕ್ಷಣ ನಮಗೆ ಹಲವು ಬಗೆಯ ಸಾಲಗಳಿದೆ, ಅದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಈ ಪುಸ್ತಕದಲ್ಲಿ ಸುಮಾರು 15 ಅಧ್ಯಾಯಗಳಿದೆ, 15 ಚಾಪ್ಟರ್ಸ್. ಈ 15 ಅಧ್ಯಾಯಗಳು ಬೇರೆ ಬೇರೆ ರೀತಿಯಾದಂತಹ ಸಾಲಗಳ ಪರಿಚಯವನ್ನ ನೀಡುತ್ತೆ. ಸಾಲದ ಕುರಿತಾದಂತಹ ಮಾಹಿತಿಯನ್ನ ಮೊದಲನೇ ಅಧ್ಯಾಯ ಸಾಲದ ಕುಂಭಾಗ ಎಂಬುವಂತಹ ಒಂದು ಅಧ್ಯಾಯದಲ್ಲಿ ಪ್ರಾರಂಭವಾಗಿ, ಎರಡನೇ ಅಧ್ಯಾಯ ಗೃಹ ಸಾಲ, ವಿದ್ಯಾ ಸಾಲ, ವಾಹನ ಸಾಲ, ವಿತ್ತಪತ್ರ ಸ್ಥಿರಾಸ್ತಿಗಳ ಮೇಲೆ ಸಾಲ, ಚಿನ್ನದ ಸಾಲ, ನೌಕರರ ಭವಿಷ್ಯ ನಿಧಿ ಅಂದ್ರೆ EPF ಮೇಲೆ ಕೂಡ ನೀವು ಹಣವನ್ನ ಅದರಿಂದ ವಿಡ್ರಾ ಮಾಡ್ಕೊಬಹುದು ಅನ್ನುವಂಥ ವಿಚಾರವಾಗಿರ್ಲಿ, PPF ಮೇಲೆ ಸಾಲವನ್ನು ಪಡ್ಕೊಳ್ಳೋದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ನ ಮೇಲೆ, ಅತ್ಯಂತ ಸಸ್ತ ಸಾಲ ಅಂದ್ರೆ LIC ಸಾಲ, LICಯ ಪಾಲಿಸಿಯ ಮೇಲೆ ಕೂಡ ನೀವು ಸಾಲವನ್ನು ಪಡ್ಕೊಬಹುದು ಅನ್ನುವಂಥ ಮಾಹಿತಿ ಇದೆ ಈ ಪುಸ್ತಕದಲ್ಲಿ. personalloan ಅಂದ್ರೆ ವೈಯಕ್ತಿಕ ಸಾಲ, creditcard ಅನ್ನ ಹೇಗೆ ಪಡ್ಕೊಬಹುದು, ಮತ್ತೆ creditcard ಮೂಲಕ ಸುಮಾರು 40ರಿಂದ 45 ದಿನಗಳ ಅವಧಿಯ ಒಳಗಡೆ ಹೇಗೆ ಬಡ್ಡಿ ರಹಿತವಾಗಿ ನೀವು ಹಣವನ್ನು ತಗೊಂಡು ಆ ಅವಧಿಯ ಒಳಗಡೆನೆ ನೀವು ಅದನ್ನ ಮರುಪಾವತಿ ಹೇಗೆ ಮಾಡಬೇಕು ಅನ್ನುವಂಥ ವಿಧಾನ ಆಗಿರ್ಬೋದು. ಮತ್ತೆ 12ನೇ ಒಂದು ವಿಷಯ ಏನು ಅಂದ್ರೆ reversemortgage. Reversemortgage ಬಗ್ಗೆ ನಾನು ಹಿಂದೆ ಹಲವಾರು ವಿಷಯಗಳನ್ನ ನಾನು ಹಂಚ್ಕೊಂಡಿದ್ದೀನಿ. creditcard ಕುರಿತಾಗಿ ಸಹ ಮಾತಾಡಿದ್ದೀನಿ, ಸಾಲದ ಕುರಿತಾಗಿ ಹಲವಾರು ಮಾಹಿತಿನ ಹೇಳಿದ್ದೀನಿ. ಈ ಪುಸ್ತಕ ಪ್ರಾರಂಭಿಕ ಓದುಗರಿಗೆ ಅಥವಾ ಹೊಸದಾಗಿ ಆರ್ಥಿಕತೆಯ ಕುರಿತಾಗಿ ಅಥವಾ ಸಾಲದ ಕುರಿತಾಗಿ ತಿಳ್ಕೊಬೇಕು ಅನ್ನುವಂಥ ಮಾಹಿತಿನ ಪಡ್ಕೊಬೇಕು ಅಂತ ಅನ್ಕೊಳ್ಳೋರಿಗೆ ಕನ್ನಡದಲ್ಲಿ ಒಂದು ಉತ್ತಮವಾದಂತಹ ಒಂದು ಪುಸ್ತಕವಾಗಿ ಇದು ಹೊರಹೊಮ್ಮಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಮತ್ತೆ ಇದರಲ್ಲಿ ಕೆಲವು ಬಡ್ಡಿ ದರಗಳನ್ನ ಮೆನ್ಷನ್ ಮಾಡಲಾಗಿದೆ ಪುಸ್ತಕದಲ್ಲಿ. ಆ ಬಡ್ಡಿ ದರಗಳು ಈಗಿನ ಬಡ್ಡಿ ದರಕ್ಕೆ ಹೋಲಿಸಿದಾಗ ಬದಲಾವಣೆಗಳಾಗಿರುತ್ತೆ. ಓದುಗರು ಈ ಒಂದು ಬಡ್ಡಿ ದರವನ್ನ ಮತ್ತೆ ಮರುಪರಿಶೀಲನೆ ಮಾಡಿ ನೀವು ಸಾಲದಲ್ಲಿ ಯಾವುದು ಉತ್ತಮವಾದಂತಹ ಸಾಲ ಅಂದ್ರೆ ಕಡಿಮೆ ಬಡ್ಡಿಯ ಸಾಲ ಯಾವುದಿದೆ ಅದನ್ನ ನೀವು ಆರ್ಥಿಕ ಒಂದು ಪರಿಸ್ಥಿತಿ ಮುಂಗಟ್ಟು ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಒಂದು ಜೀವನಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ ಸಮಸ್ಯೆ ಎದುರಾಗಿದ್ದಲ್ಲಿ ಆ ಒಂದು ಬಡ್ಡಿ ದರವನ್ನು ನೀವು ಈ ಪುಸ್ತಕ ಓದಿದ ಬಳಿಕ ಮತ್ತೆ ನೀವು ಒಂದು ರೀತಿ ಆನ್ಲೈನ್ ಅಲ್ಲಿ ಅಥವಾ ಬ್ಯಾಂಕ್ಗಳಲ್ಲಿ ವಿಚಾರವನ್ನ ಮಾಡಿ ತಮ್ಮ ಒಂದು ಸಾಲವನ್ನ ನೀವು ಪಡ್ಕೋಬಹುದು ಅನ್ನುವಂಥ ವಿಚಾರವನ್ನ ಈ ಪುಸ್ತಕದ ಮೂಲಕ ನಮಗೆ ಗೊತ್ತಾಗುತ್ತೆ ಅನ್ನುವಂಥ ವಿಷಯ. ಹಲವು ಬಗೆ ಬಗೆಯಾದಂತಹ ಸಾಲಗಳಲ್ಲಿ ಕಡಿಮೆ ಬಡ್ಡಿಯ ಸಾಲಗಳು ಯಾವುದು, ಗೃಹ ಸಾಲಕ್ಕೆ ಎಷ್ಟು ಬಡ್ಡಿ ಇದೆ, ಪರ್ಸನಲ್ ಲೋನಿಗೆ ಎಷ್ಟು ಬಡ್ಡಿ ಇರುತ್ತೆ, ಮತ್ತೆ ಅದೇ ರೀತಿಯಾಗಿ LIC ಮೂಲಕ ತಗೊಂಡಂತಹ ಒಂದು ಸಾಲ ಏನಿದೆ ಅದನ್ನ ಮರುಪಾವತಿ ಮಾಡಿದ್ರೆ ಪಾಲಿಸಿ ಮತ್ತೆ ರಿಟರ್ನ್ ಆಗುತ್ತೆ ನಮಗೇನೆ, ಅಥವಾ ಪಾಲಿಸಿ ರಿಟರ್ನ್ ಆದ ಬಳಿಕ ಬಂದಂತ ಹಣ ಏನಿದೆ ಅದರಲ್ಲಿ ಹಣ ತಗೊಂಡಂತ ಸಾಲದ ಹಣನ ಮುರ್ಕೊಳ್ತಾರ, PPF ಅಲ್ಲಿ ಯಾವ ರೀತಿ ಸಾಲವನ್ನ ಪಡ್ಕೊಬಹುದು, ಮತ್ತೆ ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡ್ ಯಾವ ಯಾವ ವಿಷಯಕ್ಕೆ ನೀವು ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡಿನ ಮೂಲಕ ಹಣವನ್ನು ತಗೊಬಹುದು ಅನ್ನುವಂಥ ವಿಚಾರ ಆಗಿರಲಿ, ಮತ್ತೆ ಮದುವೆಗೆ ಸಂಬಂಧಪಟ್ಟಂತೆ ಅಥವಾ ಕುಟುಂಬದಲ್ಲಿ ಮಕ್ಕಳ ಮದುವೆಗೆ ಸಂಬಂಧಪಟ್ಟಂತೆ ವಿಷಯ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತ ವಿಚಾರವಾಗಿರ್ಬೋದು, ಅದೇ ರೀತಿ ಮನೆಗೆ ಸಾಲವನ್ನ ಮಾಡಿ ಮನೆಯನ್ನ ನಿರ್ಮಾಣ ಮಾಡೋದಿರ್ಬೋದು, ಅಥವಾ ಮನೆಯನ್ನ ಕಟ್ಟುವಂತ ಒಂದು ಪ್ರಕ್ರಿಯೆ, homeloan ತಗೊಳ್ಳುವಂತ ಒಂದು ವಿಧಾನ ಆಗಿರ್ಬೋದು, ಅದರ ಬಡ್ಡಿ ದರ ಹೇಗಿರುತ್ತೆ, ಯಾವ ಸಮಯದಲ್ಲಿ ಬಡ್ಡಿಯನ್ನ ಜಾಸ್ತಿ ಮಾಡಲಾಗುತ್ತೆ, ಯಾವ ಸಮಯದಲ್ಲಿ ಕಮ್ಮಿ ಮಾಡಲಾಗುತ್ತೆ, RBIನ ಒಂದು ಬಡ್ಡಿ ದರದ ನಿಯಂತ್ರಣದಲ್ಲಿ RBIನ ಪಾತ್ರವೇನು ಅನ್ನುವಂಥ ವಿಷಯವಾಗಿರಲಿ, ಮತ್ತೆ ಕ್ರೆಡಿಟ್ ಕಾರ್ಡಿನ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೆ. ಹಾಗೆ ಈ EPF ಅಂತ ನಾನು ಹೇಳಿದೆ. EPF ಅಲ್ಲಿ ನಿಮಗೆ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಅಲ್ಲಿ ಕೆಲವು ನಿರ್ಬಂಧಗಳಿರುತ್ತೆ. ಆ ನಿರ್ಬಂಧದ ಮುಖೇನ ಬೇರೆ ಯಾವ್ದಾದ್ರು ಒಂದು ವ್ಯವಸ್ಥೆಗೆ ಅನುಗುಣವಾಗಿ ನೀವು ಸಾಲವನ್ನು ಯಾವ ರೀತಿ ಪಡ್ಕೊಬಹುದು ಅನ್ನುವಂಥ ವಿಷಯವಾಗಿರ್ಬೋದು. ಮತ್ತೆ ಈಗ personalloan ಅಂತ ಹೇಳಿದೆ. ಮತ್ತೆ ಅದೇ ರೀತಿ ಚಿನ್ನದ ಮೇಲೆ ಯಾವ ರೀತಿ ಸಾಲವನ್ನ ಪಡ್ಕೊಳ್ಳೋದು, ಚಿನ್ನದ ಮೇಲೆ ಸಾಲವನ್ನ ಪಡ್ಕೊಂಡ ಬಳಿಕ ಚಿನ್ನವನ್ನ ವಾಪಸ್ ಪಡ್ಕೊಬೇಕು ಮತ್ತೆ ಅಂತಂದ್ರೆ ಏನ್ ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಬಡ್ಡಿನ ಕಟ್ಟಬೇಕು, ಕ್ರೆಡಿಟ್ ಕಾರ್ಡ್ ಅಲ್ಲಿ ಒಂದು ವೇಳೆ 40 ದಿನ ಅವಧಿಯಲ್ಲಿ ಹಣವನ್ನ ಕಟ್ಟಲಾಗ್ಲಿಲ್ಲ ಅಂದಾಗ ಯಾವ ರೀತಿ ಈ ಕ್ರೆಡಿಟ್ ಕಾರ್ಡ್ ನಲ್ಲಿ EMI ನ ಮೊರೆ ಹೋಗಿ ತಿಂಗಳ ತಿಂಗಳ ಕಂತಿನ ಮೂಲಕ ಹೇಗೆ ಕ್ರೆಡಿಟ್ ಕಾರ್ಡ್ ಸಾಲವನ್ನ ತೀರಿಸಬಹುದು ಅನ್ನುವಂಥ ವಿಚಾರ, ಅತ್ಯಂತ ಅಧಿಕವಾದಂತಹ ಬಡ್ಡಿ ದರವನ್ನ ಚಾರ್ಜ್ ಮಾಡುವಂತ ಈ ಕ್ರೆಡಿಟ್ ಕಾರ್ಡ್ಗಳಿಂದ ಹೇಗೆ ನಾವು ಹೊರಗೆ ಬರಬೇಕು ಅನ್ನುವಂಥ ವಿಷಯವಾಗಿರ್ಬೋದು. reversemortgage loan ಅಂದ್ರೆ ವಯಸ್ಸಾದ ಕಾಲದಲ್ಲಿ ಮನೆಯ ಒಂದು ಸ್ವಂತ ಮನೆ ಇದ್ದಲ್ಲಿ ಮತ್ತೆ ವೃದ್ಧಾಪ್ಯದ ಒಂದು ಹೊಸ್ತಿಲಲ್ಲಿರುವಂತಹವರಿಗೆ ಯಾವ ರೀತಿ reversemortgage loan ಬಂದು ಸಹಕಾರಿಯಾಗಿದೆ ಆಗಲಿದೆ ಅನ್ನುವಂಥ ಮಾಹಿತಿ ಆಗಿರ್ಬೋದು, ಇದನ್ನ ಹೇಗೆ ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ ಅನ್ನುವಂಥ ಒಂದು ವಿಷಯವಾಗಿರ್ಬೋದು. ಮತ್ತೆ ಅದೇ ರೀತಿ ವಾಹನದ ಮೇಲೆ ಸಾಲದಲ್ಲಿ ಯಾವ ರೀತಿಯಾದಂತಹ ಬಡ್ಡಿಯನ್ನು ಹಾಕಲಾಗುತ್ತೆ, ಯಾವಾಗ ವಾಹನ ಸಾಲವನ್ನು ಪಡ್ಕೊಬೇಕು ಅನ್ನುವಂಥ ವಿಷಯವಾಗಿರ್ಬೋದು. ಆಮೇಲೆ ವಿದ್ಯಾ ಸಾಲ, education loan, ಯಾವ್ಯಾವ ರೀತಿಯಲ್ಲಿ education ಕೋರ್ಸಸ್ಗಳಿಗೆ ಅಥವಾ ಶಿಕ್ಷಣಕ್ಕೆ ಸಾಲವನ್ನ, ಮಕ್ಕಳ ಶಿಕ್ಷಣಕ್ಕಾಗಿರ್ಬೋದು ಅಥವಾ ಸ್ವಂತ ಹೈಯರ್ education ಉನ್ನತ ಶಿಕ್ಷಣಕ್ಕೆ ಯಾವ ರೀತಿಯಾದಂಥ ಸಾಲವನ್ನು ಪಡ್ಕೊಬಹುದು ಮತ್ತು ಅದರ ಬಡ್ಡಿ ದರ ಏನು, ಈ ರೀತಿ ನಮಗೆ ಒಂದು ಸಂಕ್ಷಿಪ್ತವಾಗಿ ಆಸ್ತಿಯ ಮೇಲೆ ಯಾವ ರೀತಿ ಸಾಲವನ್ನು ಮಾಡಬಹುದು, ಜಮೀನಿನ ಮೇಲೆ ಸಾಲ ಹೇಗೆ ತೆಗೆಯೋದು, ಈ ರೀತಿ ಪ್ರಾಥಮಿಕ ಹಂತದಲ್ಲಿ ಸಾಲದ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲದವರಿಗೆ ಅಥವಾ ಅದರ ಬಗ್ಗೆ ತಿಳ್ಕೊಬೇಕು ಅನ್ನುವಂಥ ಆಸಕ್ತಿ ಉಳ್ಳವರಿಗೆ ಈ ಒಂದು ಪುಸ್ತಕ ಹೇಳಿ ಮಾಡಿಸಿದಂತ ಒಂದು ಪುಸ್ತಕ ಅಂತಾನೆ ಹೇಳ್ಬೋದು. ಸಾಲದಲ್ಲಿ ಸೋಲದಿರಿ ಎಂಬಂತ ಒಂದು ಪುಸ್ತಕವನ್ನ ನೀವು ಒಮ್ಮೆ ಬಿಡುವಿದ್ದಾಗ ಕೊಂಡುಕೊಂಡು ಓದಿ. ಸುಮಾರು 120 ಪುಟಗಳ ಒಳಗಡೆನೆ ಒಂದು ಪುಸ್ತಕ, ಒಂದು ಸಣ್ಣ ಪುಸ್ತಕ ಇದಾಗಿದೆ. ಇದರಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂತಹ ಮಾಹಿತಿನ ಲೇಖಕರು ಒದಗಿಸಿಕೊಟ್ಟಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಸಾಲ ಮಾಡೋದು ತಪ್ಪು ಅಂತ ತುಂಬಾ ಜನ ಹೇಳ್ತಾರೆ, ಆದ್ರೆ ಸಾಲ ಯಾವ ಕಾರಣಕ್ಕೆ ಮಾಡೋದು ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ ಅನ್ನೋದನ್ನ ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಆಗಿದೆ. ಈ ಒಂದು ಸಂಚಿಕೆ ತಮಗೆ ಹಿಡಿಸಿದಲ್ಲಿ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಯಾವ್ದಾರಿದ್ರೆ ನಿಮ್ಮ ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಪುಸ್ತಕ ಪರಿಚಯ ಮಾಡ್ತೀನಿ. ಹಾಗೆ ಇನ್ನೂ ಹಲವಾರು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಮುಂದಾಗಲಿದ್ದೇನೆ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.